ಜೂನ್ ಹನ್ನೆರಡರಿಂದ ಪಂಚಾಕ್ಷರಿ ಗವಾಯಿಗಳ ಎಂಬತ್ತೊಂದನೇ ಹಾಗೂ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಹದಿನೈದನೇ ಪುಣ್ಯಸ್ಮರಣೋತ್ಸವ ಮತ್ತು ಉಭಯ ಗುರುಗಳ ಜಾತ್ರಾ ಮಹೋತ್ಸವ.
ನಗರದ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರಿ ಗವಾಯಿಗಳ ಎಂಬತ್ತೊಂದನೇ ಹಾಗೂ ಪದ್ಮಭೂಷಣ ಲಿಂಗೈಕ್ಯ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಹದಿನೈದನೇ ಪುಣ್ಯಸ್ಮರಣೋತ್ಸವ ಮತ್ತು ಉಭಯ ಗುರುಗಳ ಜಾತ್ರಾ ಮಹೋತ್ಸವ, ಕೀರ್ತನ, ಸಂಗೀತ, ಉಪನ್ಯಾಸ, ನಾಟಕ ಹಾಗೂ ಅಂದರಗೋಷ್ಠಿ ಜೂನ್ ಹನ್ನೆರಡರಿಂದ ಹದಿನಾರರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಕಲ್ಲಯ್ಯಜ್ಜನವರು ಹೇಳಿದರು. ಅವರು ನಗರದ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಸೋಮವಾರ ಬೆಳಿಗ್ಗೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು.
ಇರುವಂಥ ಸಂಗೀತ, ಸಾಹಿತ್ಯ, ನಾಟ್ಯ, ಕಲೆ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಬದುಕನ್ನೇ ವಿಶೇಷವಾಗಿ ಇಟ್ಟುಕೊಂಡಿರುವಂಥ ವೀರೇಶ್ವರ ಪುಣ್ಯಾಶ್ರಮದ ಒಂದು ಅತ್ಯಂತ ಹೆದ್ದಾರಿ ಇದು. ಇಡೀ ಪ್ರಪಂಚದ, ಇಡೀ ನಾಡಿನ ಎಲ್ಲ ಮಠಾಧೀಶರು ಮಾಡುವಂಥ ಜಾತ್ರೆ ಬೇರೆ, ನಮ್ಮ ಜಾತ್ರೆಯೇ ಬೇರೆ. ಇಲ್ಲಿ ನಾಡಿನಾದ್ಯಂತವಾಗಿ ಕಲಾವಿದರು, ಸಾಹಿತಿಗಳು, ಪಂಡಿತರು, ಗಮಕಿಗಳು, ವಿದ್ಯಾವಂತರು, ಕರ್ನಾಟಕದ ಹರಗುರು ಚರಮೂರ್ತಿಗಳು, ಯಾವುದೇ ಇಲ್ಲಿ ದ್ವೈತ, ಅದ್ವೈತ, ಶಕ್ತಿ ವಿಶಿಷ್ಟಾದ್ವೈತ, ದ್ವೈತಾದ್ವೈತ, ಇಲ್ಲಿ ವಿರಕ್ತ, ಗುರು ಪರಂಪರೆ ಯಾವ ಭೇದ ಭಾವನೆಗಳಿಲ್ಲದೆ ಸರ್ವರಿಗೂ ಕೂಡ ವಿಶೇಷವಾಗಿರುವ ಸ್ಥಾನ, ಮಾನ, ಗೌರವ, ಘನತೆ ಕೊಟ್ಟು ಅವರಿಗೆ ವಿಶೇಷವಾಗಿ ಸನ್ಮಾನ ಮಾಡುವಂಥ ಜಾತ್ರೆ, ಭಕ್ತರ ಜಾತ್ರೆ, ಅಭಿಮಾನಿಗಳ ಜಾತ್ರೆ, ಶಿಷ್ಯ ಸಮೂಹದ ಜಾತ್ರೆ, ಇಡೀ ಜಾತ್ರೆ ಇಡೀ ಪ್ರಪಂಚದ ಅತ್ಯದ್ಭುತವಾಗಿರುವಂಥ ಜಾತ್ರೆ. ಈ ಜಾತ್ರೆ ನಿಮಿತ್ತವಾಗಿ ವಿಶೇಷವಾಗಿರುವಂತಹ ಪ್ರಸಾದ ವಿತರಣೆ ಇರ್ತತೆ, ಅವರಿಗೆಲ್ಲ ವ್ಯವಸ್ಥೆ ಇರ್ತತಿ, ಕಲಾವಿದರಿಗೆ, ಸಾಹಿತಿಗಳಿಗೆ ಇಳ್ಕೊಳ್ಳಿಕ್ಕೆಲ್ಲ ವಿಶೇಷ. ಆಮೇಲೆ ಎಲ್ಲ ನಮ್ಮ ಶಿಷ್ಯ ಬಳಗ, ಅಭಿಮಾನಿ ಬಳಗ ಇಡೀ ನಾಡಿನಾದ್ಯಂತ, ಬರೀ ಕರ್ನಾಟಕವಲ್ಲ, ಮಹಾರಾಷ್ಟ್ರ, ಆಂಧ್ರ, ಈ ಕಡೆ ತಮಿಳುನಾಡು, ಕೇರಳ, ಈ ಭಾಗದಿಂದ ನಾನಾ ಅನ್ನುವಂಥ ಕಲಾವಿದರು ಬರ್ತಾರೆ. ಅವ್ರಿಗೆ ಯಾವುದನ್ನು ಸಂಭಾವನೆ ಬಯಸೋದಿಲ್ಲ, ಯಾರಿಗೆ ನಾವು ದುಡ್ಡು ಕೊಡೋದಿಲ್ಲ, ಅವರು ಬಸ್ ಚಾರ್ಜ್ ಆಗಲಿ ಏನೂ ಕೊಡೋದಿಲ್ಲ. ಅವರು ಫ್ರೀಯಾಗಿ ಕಾಯ್ತಾ ಇರ್ತಾರೆ. ಒಂದೊಂದು ದಿವಸಕ್ಕೆ ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ತಗೊಂಡು ಹಾಡುವಂಥ ಗಾಯಕರೆಲ್ಲ ಇಲ್ಲಿ ಅಜ್ಜನ ಸೇವಾ ಸಿಗುತ್ತೋ ಸಿಗೋದಿಲ್ಲ ಅಂತ ತಿಳ್ಕೊಂಡು ಬಂದು ಕಾದು ಸೇವೆ ಮಾಡಿ ಹೋಗ್ತಕ್ಕಂಥ ಇದು ವಿಶಿಷ್ಟವಾಗಿರುವಂಥ ಒಂದು ವೀರೇಶ್ವರ ಪುಣ್ಯಾಶ್ರಮ ಅಂದರೆ ತಪ್ಪಾಗಲಾರದು. ಅಂಥ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ವರದಿಗಾರರು ವಿಶೇಷವಾಗಿರುವಂಥ ನಿಮ್ಮ ಕಾಳಜಿ, ಶ್ರದ್ಧೆ, ನಿಷ್ಠೆ ಯಾವತ್ತೂ ವರ್ಷ ಇದೆ. ಪ್ರತಿಯೊಂದು ವರ್ಷದಲ್ಲಿಯೇ ಆ ಕಾರ್ಯವನ್ನು ಮಾಡ್ತೀರಿ. ಯಾರು ಹೇಳಿಲ್ಲ ಅಂದರೂ ಕೂಡ ಮನಮುಟ್ಟಿ ಮಾಡ್ತೀರಿ. ಇದು ನಿಮ್ಮದೇ ವೀರೇಶ್ವರ ಪುಣ್ಯಾಶ್ರಮ. ನಮ್ಮ ಗುರುಗಳು ಪುಟ್ಟರಾಜ ಕವಿ ಗವಾಯಿಗಳಿರುವಾಗ ಅವ್ರದ್ದು ಏನಾದರೂ ಒಂದು ಕಾರ್ಯಕ್ರಮ ಆದರೆ ನಾವು ಯಾರನ್ನೂ ಬರಮಾಡ್ಕೊಳ್ತಿದ್ದಿಲ್ಲ. ಎಲ್ಲವನ್ನು ಕೂಡ ಬೆಳಗ್ಗೆ ಎದ್ದರೆ ಎಲ್ಲ ಪೇಪರ್ಗಳಲ್ಲಿ ಪುಟ್ಟರಾಜ ಗವಾಯಿಗಳವರ ಭಾವಚಿತ್ರ, ಅವರ ಬದುಕನ್ನು ಕೊಟ್ಟು ಅವರ ಬಹಳ ಎತ್ತರಕ್ಕೆ ಏರಿಸಿದಂಥ ವಿಶೇಷವಾಗಿರುವಂಥ ಮತ್ತೊಂದು ಕೊಡುಗೆ ಅಂದರೆ ಅದು ಪತ್ರಿಕಾ ನಿಧಿ ಅಂತ ಹೇಳಲಿಕ್ಕೆ ತಪ್ಪಾಗಲಾರದು. ಅಂಥ ಒಂದು ಕಾರ್ಯದಲ್ಲಿ ತಾವೆಲ್ಲ ಭಾಗಿಯಾಗಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಿದ್ಧಲಿಂಗ ಗುರುಕುಮಾರ ಪಂಚಾಕ್ಷರಿ ಪುಟ್ಟರಾಜ ಗುರುಗಳ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪಂಡಿತ ಪಂಚಾಕ್ಷರ ಗುರುಗಳ ಎಂಬತ್ತೊಂದನೇ ವರ್ಷ ಪುಣ್ಯ ಸ್ಮರಣೋತ್ಸವ, ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳ ಹದಿನೈದನೇ ವರ್ಷದ ಪುಣ್ಯ ಸ್ಮರಣೋತ್ಸವ, ಒಟ್ಟಾರೆ ಉಭಯ ಪೂಜ್ಯರ ಪುಣ್ಯ ಸ್ಮರಣೋತ್ಸವ, ಜಾತ್ರಾ ಮಹೋತ್ಸವ, ರಥೋತ್ಸವ ಹಾಗೂ ಸಂಗೀತ, ಕೀರ್ತನ, ಪುರಾಣ, ನಾಟಕ, ಸಾಹಿತ್ಯ ಅನೇಕ ಕಾರ್ಯಕ್ರಮ ಹನ್ನೆರಡನೇ ತಾರೀಕಿನಿಂದ ಪ್ರಾರಂಭಗೊಂಡು ಹದಿನಾರನೇ ತಾರೀಕು ರಥೋತ್ಸವ. ಈ ನಡೀತಕ್ಕಂಥ ಐದು ದಿನ ಜಾತ್ರಾ ಕಾರ್ಯಕ್ರಮದಲ್ಲಿ ಎಲ್ಲ ಬೆಂಡು, ಬಾಜೆ, ಭಜನೆ, ಡೊಳ್ಳು ಅನೇಕ ವಾದ್ಯದ ಜೊತೆಗೆ ಎಲ್ಲ ಸಂತೋಷ ಸಂಭ್ರಮದಿಂದ ನಾಡಿನ ಸರ್ವಧರ್ಮದ ಸಕಲ ಸದ್ಭಕ್ತರು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸ್ಬೇಕಂತೇಳಿ ಮೂಲಕವಾಗಿ ತಿಳಿಸಿ, ಒಟ್ಟಾರೆ ಹೇಳ್ಬೇಕಂದ್ರೆ ಆಶ್ರಮದ ಎಲ್ಲ ಹಿರಿಯ ಕಿರಿಯ ಗುರುಬಂಧುಗಳಲ್ಲಿ ಹಾಗೂ ನಮ್ಮ ಸೋಲ್ ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ನಿಂಗಪ್ಪ ಕೆಂಗಾರವರಲ್ಲಿ ಹಾಗೂ ದಾ ಜಗದಾನಿ ಮಾಡಿರುವಂಥ ಬಸರಗಿಡ ವೀರಪ್ಪಜ್ಜನರ ಮೊಮ್ಮಗಾಗಿರುವಂಥ ಪ್ರಕಾಶ್ ಬಸರಗಿಡದವರಲ್ಲಿ, ಪರಶುರಾಮ್ ಕಟ್ಟಿಮನಿ ಸರ್ ಅವರಲ್ಲಿ ಹಾಗೂ ಪಿ ಸಿ ಹಿರೇಮಠ ಅವರು, ಎಂ ಮ್ಯಾನೇಜರ್ ಆಗಿರುವಂಥ ಹೇಮರಾಜ್ ಶಾಸ್ತ್ರೀಜಿ ಅವರು, ಕಲ್ಯಾಣ್ ಶಾಸ್ತ್ರೀಜಿ ಅವರಲ್ಲಿ ಒಟ್ಟಾರೆ ಎಲ್ಲ ಗುರುಬಂಧುಗಳಿಗೆ ವಂದಿಸಿ ಪತ್ರಿಕೆ ಮಾಧ್ಯಮದ ಸುದ್ದಿ ಮಾಧ್ಯಮ ಮತ್ತು ಟಿ ವಿ ಮಾಧ್ಯಮದ ಎಲ್ಲ ಮಾಧ್ಯಮದವರಿಗೆ ಕೂಡ ವಂದಿಸುತ್ತಾ ಈ ಕಾರ್ಯಕ್ರಮ ಬಹಳಷ್ಟು ವೈಭವದಿಂದ ನಡೀತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ಹದಿನಾಲ್ಕನೇ ತಾರೀಕು ಈ ಜಾಗ ದಾನ ಮಾಡಿರುವಂಥ ಪುಣ್ಯಾತ್ಮ ಬಸರಗಿಡದ ವೀರಪ್ಪಜ್ಜನ ಒಂದು ಶಿಲಾಮಂಟಪ ಉದ್ಘಾಟನೆ ಇರೋದರಿಂದ ಆ ಕಾರ್ಯಕ್ರಮಕ್ಕೆ ಆ ನಮ್ಮ ಬಸರಗಿಡದ ಪ್ರಕಾಶ್ ಅವರು ಅವರೆಲ್ಲ ಕುಟುಂಬದವರು ಸೇರಿ ಆ ಒಂದು ದೇವ ಆ ಶಿಲಾಮಂಟಪ ಕೂಡ ಉದ್ಘಾಟನೆ ಮುಂಡ್ರಿಗೆ ಜಗದ್ಗುರುಗಳ ಕಡೆಯಿಂದ ಇರೋದರಿಂದ ಅನೇಕ ಕಾರ್ಯಕ್ರಮ ಅವತ್ತು ತುಲಾಭಾರ ಆಗಲಿ, ಆರೋಗ್ಯ ಉಚಿತ ಆರೋಗ್ಯ ತಪಾಸಣೆ ಮಾಡೋದು ಅವರೇ ಒಂದು ಮಾಡಿಸ್ತಾರೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹನ್ನೆರಡನೇ ತಾರೀಕಿನಿಂದ ಹದಿನಾರನೇ ತಾರೀಕಿನ ತನಕ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪತ್ರಿಕೆ ಮಾಧ್ಯಮದ ಸುದ್ದಿ, ಟಿ ವಿ ಮಾಧ್ಯಮ, ಪತ್ರಿಕೆ ಮಾಧ್ಯಮದವರು ಈ ಜಾತ್ರಾ ಕಾರ್ಯಕ್ರಮ ಆಶ್ರಮದ್ದು ಇದೆಲ್ಲ ತಮ್ಮ ತಮ್ಮ ಜವಾಬ್ದಾರಿ ತಮ್ಮದಿದು. ತಾವೆಲ್ಲ ಬಂದು ನಿಂತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮ ನಮ್ಮೆಲ್ಲ ಆಶ್ರಮದ ಗುರುಬಂಧುಗಳ ಪರವಾಗಿ, ನಮ್ಮ ಸೋಲ್ ಟ್ರಸ್ಟಿನ ಎಲ್ಲ ಸರ್ವ ಪದಾಧಿಕಾರಿಗಳ ಪರವಾಗಿ ಸುದ್ದಿ ಮಾಧ್ಯಮದವರಿಗೆ ನಾನು ಮತ್ತೊಮ್ಮೆ ಎಲ್ಲರಿಗೆ ಕೇಳ್ಕೊಳ್ತಾ, ಈ ಕಾರ್ಯಕ್ರಮ ನಾಡಿನ ಅನೇಕ ಬಹಳಷ್ಟು ಕಲಾವಿದರು ಉಚಿತವಾಗಿ ಬಂದು ಸೇವೆ ಮಾಡ್ತಾ ಇದ್ದಾರೆ. ನಂತರ ಹನ್ನೆರಡನೇ ತಾರೀಕಿನಿಂದ ಬೆಳಿಗ್ಗೆ ಐದು ದಿನ ಆರು ದಿನ ಪರ್ಯಂತರವಾಗಿ ಒಂದು ದಿನ ಮಾಡಿದ ಒಂದು ನಾಷ್ಟ ಮತ್ತೊಂದು ದಿನ ಇರೋದಿಲ್ಲ. ಅವತ್ತು ಮಧ್ಯಾಹ್ನ ಪ್ರಸಾದ ಸ್ವೀಟ್ ಕೂಡ ಅವತ್ತು ಮಾಡಿದ್ದು ಮತ್ತೊಂದು ದಿನ ಇರೋದಿಲ್ಲ. ಬೇರೆ ಬೇರೆ ಐದಾರು ದಿನ ಬೇರೆ ಬೇರೆ ಉಚಿತವಾಗಿ ಎಲ್ಲ ಪ್ರಸಾದ ಇರೋದರಿಂದ ನಾಡಿನ ಸಕಲ ಸದ್ಭಕ್ತರು ಬಂದು ಆ ಪ್ರಸಾದವನ್ನು ಸ್ವೀಕರಿಸಿ ಆ ಗುರುಗಳ ಕೃಪೆಗೆ ತಾವೆಲ್ಲ ಪಾತ್ರರಾಗಬೇಕು. ನಾಡಿನ ಅನೇಕ ಮೂಲೆ ಮೂಲೆಯಿಂದ ಎಲ್ಲ ದವಸ ಧಾನ್ಯ ಹಣ ರೂಪದಲ್ಲಿ ತಾವೆಲ್ಲ ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಗುರುಗಳ ಆಶೀರ್ವಾದ ಇರಲಿ. ಆ ಪಂಚಾಕ್ಷರ ಗುರುಗಳು, ಪುಟ್ಟರಾಜ ಗುರುಗಳು, ಹಾನಗಲ್ ಕುಮಾರ ಸ್ವಾಮಿಗಳವ್ರನ್ನ ಬೇಡ್ಕೊಳ್ತಾ ನಾಡಿಗೆ ಮಳೆ ಬೆಳೆ ಸುಖ ಸಮೃದ್ಧಿ ಆ ಭಗವಂತ ಕೊಡಲಿ ಅಂತೇಳಿ ಸಂದರ್ಭದಲ್ಲಿ ಬಯಸಿ ತಾವೆಲ್ಲ ಸಕಲ ಸದ್ಭಕ್ತರು, ಆಶ್ರಮದ ಹಿರಿಯ ಕಿರಿಯ ಗುರು ಬಂಧುಗಳು, ನಮ್ಮ ಸೋ ಟ್ರಸ್ಟಿನ ಅಧ್ಯಕ್ಷರಿಂದ ಹಿಡ್ಕೊಂಡು ಎಲ್ಲ ಸರ್ವ ಪದ ಪದಾಧಿಕಾರಿಗಳು ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರ ಗಮನಕ್ಕೆ ತರುತ್ತಾ ನನ್ನ ಎರಡು ಮಾತನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ.